ನೋಡಿ, ಕಾಣ್ತಾ ಇದೆಯಾ ಹೊಗೆ ಬರ್ತಾ ಇರೋದು? ನೋಡಿ ಯಾವ ರೀತಿ ಹೊಗೆ ಬರ್ತಾ ಇದೆ ಅಂತ. ಒಂದು ನಿಜ ಹೇಳ, ಯಾಕಾದರೂ ಬಂದ್ಬಿಟ್ಟು ಇಲ್ಲಿಗೆ ಅನ್ನಿಸ್ಬಿಟ್ಟಿದೆ ನನಗೆ, ಅಷ್ಟು ಬೇಜಾರಾಗ್ತಾಯಿದೆ. ಚಳಿ ರೀ, ಆಗ್ತಾಯಿಲ್ಲ. ಅದೇ ನಾಲ್ಕು ರೋಟಿ ಕೊಟ್ಟಿದ್ದಾರೆ, ಒಂದು ಹಪ್ಪಳ ಕೊಟ್ಟಿದ್ದಾರೆ, ಇಷ್ಟೇ. ಹೀಟ್ರ್ ಮುಂದೆನೇ ಕೂತ್ಬಿಟ್ಟಿದ್ದೀನಿ, ಅಷ್ಟು ಚಳಿ ಆಗ್ತಾಯಿದೆ. ಈ ರೂಮ್ ಏನಪ್ಪ ಅಂತಂದರೆ, ರೂಮು ಬೆಲೆ ಎರಡು ಸಾವಿರ. ಏನು ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Hi Bro one four three. ನಾನು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಚಿಕ್ಕನಹಳ್ಳಿಯಿಂದ ನಿಮಗೆಲ್ಲ ಗೊತ್ತಿರೋ ಹಾಗೇ ಅರುಣಾಚಲ್ ಪ್ರದೇಶ್ ನೋಡಲೇಬೇಕು ಅಂತಂದು ತವಾಂಗ್ ಮೇಯ್ನ್ ಪ್ಲೇಸ್ ಅದೇನೆ ತವಾಂಗ್. ತವಾಂಗ್ ಯಾಕೆ ನೋಡಬೇಕು ಅಂತಂದರೆ ಇಲ್ಲಿ ತುಂಬ ಮಂಜು, ಇಬ್ನಿ, ಮಂಜುಗಡ್ಡೆ. ಮಂಜುಗಡ್ಡೆ ಯಾವ ಥರ ಇರ್ತೈತೆ ಅಂದರೆ ಬೆಟ್ಟಗಳ ಮೇಲೆಲ್ಲ ಫುಲ್ಲು ಅದೇ ಮಂಜುಗಡ್ಡೆ ಫುಲ್ಲು. ನೀವು ಲಡಾಖೆಲ್ಲ ನೋಡಿದ್ದೀರಾ ಅಂತ ಅನಿಸುತ್ತೆ, ಬಟ್ ಇಲ್ಲಿ ಆ ಥರ ಒಂದು ಮಂಜುಗಡ್ಡೆ ಇರುತ್ತೆ. ಈಗ ನಾನು ಇವತ್ತಿಗೆ ಹದಿನಾರು ದಿವಸ, ಇವಾಗ ಇಲ್ಲಿ ನಾನು ಇಷ್ಟು ದಿವಸ ಎಲ್ಲಂದರಲ್ಲಿ ಟೆಂಟ್ ಹಾಕ್ಕೊಂಡು ನೈಟೆಲ್ಲನ ನಾನೇ ಅಡುಗೆ ಮಾಡ್ಕೊಂಡೆಲ್ಲ ಬರ್ತಾಯಿದ್ದೆ. ಬಟ್ ಇವಾಗ ನಾನು ಅಂತಿಮವಾಗಿ ಈ ಒಂದು ಅರುಣಾಚಲ್ ಪ್ರದೇಶನ ತವಾಂಗ್ನ ರೀಚ್ ಆಗಿದ್ದೀನಿ. ಏನಪ್ಪ ಇವನು ಇಷ್ಟು ದಿವಸ ಟೆಂಟ್ ಹಾಕಿ ಟೆಂಟ್ ತೋರಿಸ್ತಿದ್ದ, ಇವತ್ತು ಟೆಂಟ್ ಟೆಂಟ್ ತೋರಿಸ್ತೇನೆ, ಬರೀ ಇವಾಗ ರೂಮ್ ತೋರಿಸ್ತಾನೆ ಅಂದ್ಕೊಂಡಿದ್ದೀರಾ? ಇಲ್ಲಿ ಟೆಂಟ್ ಹಾಕೋಕ್ಕೆಲ್ಲ ಬಿಡ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರನೇ ನಾನು ಫೈನಲಿ ರೂಮ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂತು. ಅದಕ್ಕೇ ನಾನಿಲ್ಲಿ ರೂಮ್ ಮಾಡಿದ್ದೀನಿ. ಈ ರೂಮ್ ಏನಪ್ಪ ಅಂತಂದರೆ, ರೂಮು ಬೆಲೆ ಎರಡು ಸಾವಿರ. ಏನಕ್ಕೆ ಎರಡು ಸಾವಿರ ಅಂತಂದರೆ, ಇಲ್ಲಿ ಯಾ ನೀವು ಸಿಂಗಲ್ ಬೆಡ್ರೂಮ್ ತಗೋ ಸಿಂಗಲ್ ಬೆಡ್ರೂಮೇ ಎರಡು ಸಾವಿರ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಅಷ್ಟು ಜನ ಜಾಸ್ತಿ ಇಲ್ಲಿ ಬರ್ತಾ ಇದ್ದಾರೆ. ಯಾಕಂದರೆ ಈ ಟೈಮಲ್ಲಿ ಇಲ್ಲೆಲ್ಲ ಬೆಟ್ಟಗಳೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೇ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ನಾವು ರೂಮ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ ನನಗೆ. ಎರಡು ಸಾವಿರ ರೂಪಾಯಿ ತಗೊಂಡ್ರು. ಎರಡು ಸಾವಿರ ರೂಪಾಯಿ ಏನಕ್ಕಪ್ಪ ಅಂತಂದರೆ, ಇಲ್ಲಿ ಮೇಯ್ನು ಸಿಕ್ಕಾಪಟ್ಟೆ ಚಳಿ. ಚಳಿ ಎಷ್ಟಿದೆ ಅಂತಂದರೆ ಮೈನಸ್ ಎರಡು ಡಿಗ್ರಿ ಕಾಣ್ತಾ ಇದೆ ಇಲ್ಲಿ, ಅಷ್ಟು ಚಳಿ. ಅದಕ್ಕೇ ನಾನಿಲ್ಲಿವಾಗ ರೂಮ್ ತಗೊಳ್ಳಬೇಕಾದಂಥ ಪರಿಸ್ಥಿತಿ ಬಂತು. ಇದು ಎರಡು ಸಾವಿರ ಅಂತಂದರೆ ಬರೀ ರೂಮಿಗೆ ಮಾತ್ರ ಅಲ್ಲ, ಇಲ್ಲಿ ನಿಮಗೆ ಹೀಟ್ರಿದೆ ನೋಡಿರಿ. ಹೀಟ್ ಹೀಟ್ರು ತೋರಿಸ್ತೀನಿ. ಏನಕ್ಕೆ ಅಂದರೆ ರೂಮು ಯಾವಾಗಲೂ ಬೆಚ್ಚಗಿರಲಿ ಅಂತಂದು. ಬಟ್ ಇದು ಇಷ್ಟು ದೊಡ್ಡ ರೂಮ್ಗೆ ಈ ಒಂದು ಹೀಟ್ರು ಏನೂ ಸಾಲಲ್ಲ ನೋಡಿರಿ. ಇದೇ ಹೀಟ್ರು ನೋಡ್ತಾ ಇದ್ದೀರಲ್ಲ, ಇದೇ ಹೀಟ್ರು ಕೊಟ್ಟಿರೋದವರು. ನಾನಂತೂ ಬಂದ ತಕ್ಷಣ ಈ ರೂಮ್ಗೆ ಅರ್ಧ ಗಂಟೆ ಇದ್ರ ಮುಂದೆ ಕುತ್ಕೊಂಡ್ಬಿಟ್ಟಿದ್ದೆ, ಯಾಕೆಂದರೆ ಅಷ್ಟು ಚಳಿ ಆಗ್ತಾಯಿದೆ ನನಗೆ. ನೋಡಿ, ಕಾಲ್ಗೆಲ್ಲ ಸಾಕ್ಸ್ ಇನ್ನೂ ಬಿಚ್ಚೇ ಇಲ್ಲ ನಾನು, ಯಾಕಂದರೆ ಚಳಿ ತಡೆಯೋಕ್ಕಾಗ್ತಾ ಇಲ್ಲ. ಸಾಕ್ಸ್ ಬಿಚ್ಚಿದ್ರೆ ಸಿಕ್ಕಾಪಟ್ಟೆ ಚಳಿ.
ಕೈಯೆಲ್ಲ ಒಂಥರ ಮರಗಟ್ಟಂಗೆ ಆಗ್ಬಿಟ್ಟಿದೆ, ಚಳಿ ಜಾಸ್ತಿ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಬಂದುಬಿಟ್ಟಿದ್ದೀನಿ. ಯಾಕಂದರೆ ನೋಡಲೇಬೇಕಂತ ಒಂದು ಆಸೆ, ಛಲ, ಹಠ, ಅದಕ್ಕೆ ಬಂದಿದ್ದೀನಿ ಒಬ್ಬನೇ. ಆದಷ್ಟು ವೀಡಿಯೋನ ನೋಡ್ತಾಯಿರಿ, ಶೇರ್ ಮಾಡಿ. ಈಗ ನಾನು ಈ ರೂಮಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಸಿಂಗಲ್ ಬೆಡ್ರೂಮೇ, ಬಟ್ ಏನಂದರೆ ಇಲ್ಲಿ ಡಬಲ್ ಬೆಡ್ರೂಮ್ಗೆ ಆಗೋವಷ್ಟು ಜಾಗ ಇದೆ. ಬೇಕಾದ್ರೆ ಇಬ್ಬರು ಮೂವರು ಒಬ್ಬರಿಗೆ ಅಂತಲೇ ಕೊಡೋದು, ಬೇಕಾದ್ರೆ ನಾವು ಇಬ್ಬರು ಮೂವರೆಲ್ಲ ಶೇರ್ ಮಾಡ್ಕೋಬೋದು. ಬಟ್ ಇದು actually single bedroom, but double ಕಾಟಿರುತ್ತೆ. ಇಬ್ಬರು ಮೂವರು ಬೇಕಾದ್ರೆ ನೋಡಿ, ಇಷ್ಟು ದೊಡ್ಡದು ನೋಡ್ತಾ ಇದ್ದೀರಲ್ಲ, ನಾಲ್ಕು ಜನ ಮಲ್ಕೋಬೋದು ಆರಾಮಾಗಿ. ಎಷ್ಟು ಹೇಳಿ, ನಾಲ್ಕು ಜನ ನಾಲ್ಕು ಜನ ಐದು ಜನ ಬೇಕಾದ್ರೂ ಮಲ್ಕೋಬೋದು ಅಡ್ಜಸ್ಟ್ ಮಾಡಿಕೊಂಡು. ಬಟ್ ನನಗೆ ಸಾಕು ಒಬ್ಬನಿಗೆ, ಸಿಕ್ಕಾಪಟ್ಟೆ ಆಯ್ತಿದು. ನೋಡಿ, ಈ ಕಡೆ ಬಂದರೆ ಟಿ ವಿ ಟಿ ವಿ ಇದೆ. ಟಿ ವಿ ನಾನೇನು ಬಳಸಲ್ಲ, ಯಾಕಂದರೆ ಇಲ್ಲಿ ಕನ್ನಡ ಬರೋಲ್ಲ, ಇಲ್ಲೆಲ್ಲ ಅರುಣಾಚಲ ಪ್ರದೇಶ ಅಲ್ಲ, ಇಲ್ಲಿ ಬೇರೆ ಭಾಷೆ. ಇದು ನೋಡಿ, ಇದು ನನ್ನ ಬ್ಯಾಗು. ನಮಗೆ ಕುಡಿಯೋದಕ್ಕೆ ಬಿಸಿನೀರು ಕೊಟ್ಟಿದ್ದಾರೆ, ಬಂದ ತಕ್ಷಣವೇ ಬಿಸಿನೀರು ಕೊಟ್ಟರು. ನೋಡಿ, ಬಿಸಿನೀರು ಹಾಕ್ತೀನಿ, ಸುಡ್ತಾ ಇದೆ ನೋಡಿ, ಹೊಗೆ ಬರ್ತಾ ಇರೋದು ಕಾಣ್ತಾ ಇದೆಯಾ ನೋಡಿ. ನಿಮಗೆ ಕಾಣಲ್ಲ, ಇಲ್ಲಿ ಹೋಗ್ತಾ ಕೇಳ್ತೀನಿ ನೋಡ್ತೀರಿ. ನೋಡಿ, ಕಾಣ್ತಾ ಇದೆಯಾ ಹೊಗೆ ಬರ್ತಾ ಇರೋದು? ನೋಡಿ ಯಾವ ರೀತಿ ಹೊಗೆ ಬರ್ತಾ ಇದೆ ಅಂತ ನೋಡಿದ್ರಲ್ಲ, ಇಷ್ಟು ಹೊಗೆ ಬರ್ತಾ ಇದೆ, ಕಾಣ್ತಾ ಇದೆ ನಿಮ್ಗೆ ಹೊಗೆ? ಬಿಸಿ ನೀರು ಕೊಟ್ಟವ್ರೆ, ಯಾಕಂದರೆ ಇಷ್ಟು ಇಷ್ಟು ಸಖತ್ತು ಚಳಿ ಅಂದರೆ ಚಳಿ. ಕ ನನಗಂತೂ ನಮ್ಮ ಕರ್ನಾಟಕದ ಚಳಿಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಚಳಿ, ಏನಪ್ಪ ಮಾಡೋದು ಅನಿಸ್ಬಿಟ್ಟಿದೆ ನನಗೆ. ನೋಡಿ, ಬಾಯಲ್ಲೆಲ್ಲ ಊದ್ರೆ ಹಂಗೆ ಕಿತ್ಕೊಳ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಬಂದ ತಕ್ಷಣವೇ ಬಿಸಿನೀರು ಕೊಟ್ಟರು ಅವರೇನೆ, ನಾವೇನು ಕೇಳಲಿಲ್ಲ ಬಿಸಿನೀರು ಕೊಡ್ರಿ ಅಂತ. ಅವರೇ ಗೊತ್ತು ಅವ್ರಿಗೆ ಇಲ್ಲಿ ಎಷ್ಟು ಚಳಿ ಇದೆ ಅಂತ, ಅದಕ್ಕೆ ಹೊರಗಡೆ ಬಂದವ್ರಿಗೆ ಅವ್ರು ಬಿಸಿನೀರನ್ನೇ ಕೊಡ್ತಾರೆ, ಬಿಸಿನೀರನ್ನೇ ಇದು ಮಾಡ್ತಾರೆ ಅವರು. ಅದಾದಮೇಲೆ ಇಲ್ಲೊಂದು ಬೀರು ಇದೆ, ಬೀರು ನಾನೇನು ಇದು ಮಾಡಲ್ಲ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ದೊಡ್ಡ ಹೋಟ್ಲಾಗಲಿ ಚಿಕ್ಕ ಹೋಟ್ಲಾಗಲಿ ನಾವೆಲ್ಲೇ ರೂಮ್ ಮಾಡಿದ್ರು ಮೊದಲಿಗೆ ನಾವು ನೋಡೋದೇನಪ್ಪ ಅಂದರೆ ಬಾತ್ರೂಮು. ಯಾಕೆ ಅಂದರೆ ಬಾತ್ರೂಮ್ ಒಂದು ಕ್ಲೀನಾಗಿತ್ತು ಅಂದರೆ ನಮಗೆ ಎಲ್ಲ ಖುಷಿ ಆಗ್ತೈತೆ, ಮನಸ್ಸಿಗೆ ಒಂಥರ ನೆಮ್ಮದಿ. ನೋಡಿ, ಬಾತ್ರೂಮ್ ತೋರಿಸ್ತೀನಿ, ಈ ಥರ ಇದೆ ಬಾತ್ರೂಮ್. ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ಅಲ್ಲ ಇದು, ಫಾರಿನ್ ಟಾಯ್ಲೆಟು. ನಾವೆಲ್ಲ ಇಂಡಿಯನ್ ಟಾಯ್ಲೆಟ್ನವರು. ಬಟ್ ಬಾತ್ರೂಮ್ ಮಾತ್ರ ತುಂಬ ನೀಟಾಗಿದೆ, ಕ್ಲೀನಾಗಿದೆ. ನನಗೇನು ತುಂಬ ಇಷ್ಟ ಆಯಿತು ನೋಡಿ.
ಗೀಸರ್ ಇದೆ ಬಿಸಿನೀರಿಗೆ, ಸ್ನಾನಕ್ಕೆಲ್ಲ ಏನು ತೊಂದರೆ ಇಲ್ಲ, ತುಂಬ ನೀಟಾಗಿದೆ. ಅದಾದಮೇಲೆ ಇನ್ನೇನಿಲ್ಲ, ಟಿ ವಿ ತೋರಿಸಿದ್ನಲ್ಲ, ಮಾಮೂಲಿ ಸ್ಕ್ರೀನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೂಮು. ಎರಡು ಸಾವಿರ ರೂಪಾಯಿ ಕೊಡ್ಬೋದು, ಬಟ್ ಆದರೂ ಜಾಸ್ತಿ ಅನ್ನಿಸ್ತಾ ಇದೆ ನನಗೆ. ಕೊಡ್ಲೂಬೋದು, ಜಾಸ್ತಿ ಅನ್ನಿಸ್ತಾ ಇದೆ. ಯಾಕೆ ಹೇಳಿ? ಇವಾಗ ನಾವು ಕಡಿಮೆದು ಎಲ್ಲೂ ಸಿಗಲ್ಲ, ಹುಡಿಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಮಗೆ ಈ ಏರಿಯಾ ಹೊಸದು. ಅದರಿಂದ ಇವಾಗ ನಮಗೆ ಅಂದರೆ ನಾನು ಬಂದಿದ್ದು ಅವರೇ ಹೇಳಿದ್ರು ಇದು ಇದಕ್ಕಿಂತ ಕಡಿಮೆ ಇನ್ನೆಲ್ಲೂ ಸಿಗಲ್ಲ ಅಂತ. ಬಟ್ ನಾವು ಹುಡಿಕೊಂಡು ಹೋಗೋಕ್ಕಾಗಲ್ಲ ಎಲ್ಲಿ ಕಡಿಮೆ ಸಿಗುತ್ತೆ ಅಂತ. ಯಾಕಂದರೆ ಆಲ್ರೆಡಿ ಕತ್ಲಾಗ್ಬಿಟ್ಟಿದೆ. ಈಗ ಯಾವ ಎಲ್ಲಿ ಅಂತ ಹುಡಿಕೊಂಡು ಹೋಗೋಣ? ನಮಗೆ ಇಲ್ಲಿ ಪರಿಚಯ ಇಲ್ಲ, ಏನಿಲ್ಲ. ನಮ್ಮ ಕರ್ನಾಟಕ ಆದರೆ ಒಂಥರ ಪರಿಚಯ ಇರುತ್ತೆ. ಇಲ್ಲಿ ಕನ್ನಡ ಬರೋಲ್ಲ, ಏನಿಲ್ಲ, ಅವ್ರ ಭಾಷೆ ಮಾತಾಡೋಕ್ಕೆ ನಮಗೆ ಬರೋಲ್ಲ. ಆದಷ್ಟು ನಾನು ಹಿಂದಿ ಬರೋದ್ರಿಂದ ನನಗೆ ನನಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಏನಿಲ್ಲ. ಇದರಿಂದ ಅವರು ಅವ್ರು ಹೇಳಿದ್ದು ದೋ ಹಜಾರ್ ದೇದೋ ದೋ ಹಜಾರ್ ದೇದೋ ಅಂತಂದರು. ನಾನು ದೇಡ್ ಸಾವಿರ ದೇತೋ ಅಂತ ಹೇಳ್ಬಿಟ್ಟು ಒಂದೂವರೆ ಸಾವಿರಕ್ಕೆ ಫಿಕ್ಸ್ ಮಾಡಿದೆ. ಆದ್ರೂ ಕಷ್ಟ ಆಗಿದೆ. ಎರಡು ಸಾವಿರ ರೂಪಾಯಿನೇ ಇದು ಮಾಡಿದ್ರು. ದೇಡ್ ಸಾವಿರ ಅಂದ್ರೂ ಇಲ್ಲ, ಏನಂದ್ರೂ ಇಲ್ಲ, ಎರಡು ಸಾವಿರನೇ ತೊಗೊಂಡಿದ್ದಾರೆ. ಅಂದರೆ ಹೀಟ್ರಿಗೆಲ್ಲ ಸೇರಿ, ಹೀಟ್ರ್ ಚಾರ್ಜರು ಎಲ್ಲ ಸೇರಿ ಇದು ಮಾಡಿದ್ದಾರೆ ಅವರು. ಆಫ್ ಮಾಡ್ತೀನಿ, ಯಾಕಂದರೆ ಬಂದಾಗಿಂದನ ಹೀಟ್ರ್ ಹಾಕಿದ್ದೀನಿ, ರೂಮೆಲ್ಲ ಜಾಸ್ತಿ ಬಿಸಿ ಇರಲಿ ಅಂತ. ಬಟ್ ಅದು ಹೀಟ್ರು ಅದೇನೋ ಗೊತ್ತಿಲ್ಲ, ಬಂದಾಗಿಂದ ಹಾಕಿದೆ. ಈಗ ನೋಡಿ ಅದಕ್ಕೆ ಅದೇ ಕೂಲಾಗಿದೆ, ಅದಕ್ಕೆ ಆಫ್ ಮಾಡಿಬಿಟ್ಟೆ. ಇನ್ನೇನಿಲ್ಲ ಈ ರೂಮ್ ಬಗ್ಗೆ ಹೇಳೋಂಥದ್ದು. ಒಂದಂತೂ ನಿಜ, ಎಷ್ಟು ಚಳಿ ಆಗ್ತಿದೆ ಅಂದರೆ ನನಗೆ ಆ್ಯಕ್ಚುಲಿ ನನಗೆ ಚಳಿ ಅಂದರೆ ಆಗಲ್ಲ, ಅಷ್ಟು ಚಳಿ ಆಗ್ತಿದೆ. ಹೊರಗಡೆ ಹೆಂಗಪ್ಪ ಓಡಾಡೋದು, ನಾಳೆ ಎಲ್ಲ ನೋಡೋದೇ ಆಗಪ್ಪ ಅಂತ ಅನಿಸ್ಬಿಟ್ಟಿದೆ. ಮಂಜುಗಡ್ಡೆ ಎಲ್ಲ ನೋಡೋದು ಹೆಂಗೆ, ಆ ಒಂದು ಇದನ್ನೆಲ್ಲ ಟೂರಿಸಮ್ ಮಾಡೋದೆಲ್ಲ ಹೆಂಗೆ ಅಂತ ನನಗೆ ಭಯ ಆಗ್ಬಿಟ್ಟಿದೆ ಈಗಲೇ. ನೋಡಿ, ನಾನು ಒಳಗಡೆ ಒಂದು ಸ್ವೆಟ್ರು, ಒಂದು ಟೀ ಶರ್ಟು, ಅದಾದಮೇಲೆ ಒಂದು ಜಾಕೆಟು ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ರು ನನಗೆ ಚಳಿ ಆಗ್ತಾಯಿಲ್ಲ. ಅದಲ್ಲದೆ ಕಿವಿಗೆ ಹತ್ತಿ ಇಟ್ಕೊಂಡಿದ್ದೀನಿ ನೋಡಿ, ಇದು ಕ್ಯಾಪ್ ಬೇರೆ ಹಾಕ್ಕೊಂಡಿದ್ದೀನಿ. ಆದ್ರೂ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಬಂದುಬಿಟ್ಟಿದ್ದೀನಿ, ಇರಲೇಬೇಕು, ನೋಡ್ಕೊಂಡು ಹೋಗಲೇಬೇಕು. ಅರುಣಾಚಲ್ ಪ್ರದೇಶ ತವಾಂಗು ರೂಮ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚಳಿ, ಅದಕ್ಕೇ ನೋಡಿ ಇದು ಎಷ್ಟು ದಪ್ಪ ಐತೆ ಬೆಡ್ಶೀಟು ಅಂತಂದರೆ ಇಷ್ಟು ದಪ್ಪ ಐತೆ ಬೆಡ್ಶೀಟು. ಅದನ್ನು ಹೊತ್ಕೊಂಡು ಕೂತಿದ್ದೀನಿ, ಆದರೂ ಚಳಿ ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ರೂಮಲ್ಲೇ ಇಷ್ಟು ಚಳಿ ಅಂತಂದರೆ ಇನ್ನು ನಾಳೆ ಹೊರಗಡೆ ಹೆಂಗಪ್ಪ ನಾನು ಹೋಗೋದು?
ಹಾಂ, ವೀಡಿಯೋ ಹೆಂಗೆ ಮಾಡೋದು? ಈ ಚಳಿಗೆ ನನಗೆ ರೂಮ್ನಾಗೆ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಏನು ಮಾಡೋದು ಯಪ್ಪ? ಒಂದು ನಿಜ ಹೇಳ, ಯಾಕಾದರೂ ಬಂದ್ಬಿಟ್ನ ಇಲ್ಲಿಗೆ ಅನ್ನಿಸ್ಬಿಟ್ಟಿದೆ ನನಗೆ, ಅಷ್ಟು ಬೇಜಾರಾಗ್ತಾಯಿದೆ. ಚಳಿ ರೀ ಆಗ್ತಾಯಿಲ್ಲ, ಓಡಾಡೋಕ್ಕೆ ಆಗ್ತಾಯಿಲ್ಲ ಅಂದಮೇಲೆ ನಾಳೆ ಹೊರಗಡೆ ಹೋಗಿ ಮಾಡೋದೆ, ವೀಡಿಯೋ ಹೆಂಗೆ ಮಾಡೋದು? ಈ ರೂಮ್ನಲ್ಲಿ ನನ್ನ ಕೈಲಿ ಆಗ್ತಾಯಿಲ್ಲ ಚಳಿ, ಅಷ್ಟು ಚಳಿ ಆಗ್ತಾಯಿದೆ ನೋಡಿ. ಇಷ್ಟು ತಾಪ ಐತೆ ಚಳಿ ನೋಡಿ. ಡ್ರೆಸ್ಸೇ ಬಿಚ್ಚಿಲ್ಲ ನಾನು, ಡ್ರೆಸ್ಸಲ್ಲೇ ಇದ್ದೀನಿ ಇನ್ನೂ ನೋಡಿ. ಇಷ್ಟು ಹೊತ್ಕೊಂಡ್ರು ಹಾಂ ಇಷ್ಟು ಹೊತ್ಕೊಂಡ್ರೂ ಚಳಿ ಆಗ್ತಾಯಿದೆ ಅಂದರೆ ನಾನು ಹೆಂಗಿರಬೇಕು ಹೇಳ್ರಿ. ಹಾಂ, ಅಲ್ಲಿಂದ ಬಂದಿದ್ದೀನಿ ಇದು ನೋಡೋಕ್ಕೆ ಅಂತ. ನೋಡಿರಿ, ಇಲ್ಲಿ ಬ ಅಷ್ಟೊಂದು ಇಷ್ಟಪಟ್ಟು ಇಲ್ಲಿಗೆ ಬಂದರೆ ಇಲ್ಲಿ ನೋಡ್ರಿ ಇಷ್ಟೊಂದು ಚಳಿ ಆಗ್ತಾಯಿದೆ. ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ, ಇಲ್ಲಿ ರೂಮ್ನಲ್ಲೇ ನಡೆಯೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ, ಅಷ್ಟೊಂದು ಚಳಿ ಆಗ್ತಾಯಿದೆ. ಈ ಬೆಡ್ಶೀಟ್ ನೋಡಿದ್ರೆ ಬೆಡ್ಶೀಟ್ ಹೊತ್ಕೊಂಡ್ರೂ ಚಳಿ ಕಡಿಮೆ ಆಗ್ತಾಯಿಲ್ಲ ಅಂದರೆ ಕೈಯೆಲ್ಲ ಹಿಂಗೆ ನಡಗಂಗೆ ಆಗ್ತೈತೆ ನೋಡಿ. ಕೈಯೆಲ್ಲ ಎಷ್ಟು ಮರಗಟ್ಟಂಗೆ ಆಗ್ಬಿಟ್ಟಿದೆ ಒಂಥರ, ಹಿಂಗೆ ಅನ್ನೋಕ್ಕಾಗಲ್ಲ, ಸಡನ್ನಾಗಿ ಹಿಂಗೆ ಅನ್ನೋಕ್ಕಾಗಲ್ಲ, ಹಿಂಗೆ ಅನ್ಬೇಕಾಗ್ತೈತೆ. ಅಪ್ಪ, ಅಷ್ಟು ಚಳಿ. ಯಾರಾದರೂ ಬರೋರಿದ್ದರೆ ಅರುಣಾಚಲ ಪ್ರದೇಶಕ್ಕೆ ನಿಜವಾಗ್ಲೂ ನಾನು ಚಳಿ ತಡ್ಕೊಳ್ತೀನಿ ಅನ್ನಂಗಿದ್ರೆ ಮಾತ್ರ ಬರ್ರಿ, ಇಲ್ಲಾಂದರೆ ಬರೋಕ್ಕೆ ಹೋಗ್ಬೇಡ್ರಿ. ಅಷ್ಟು ದೂರಿಂದ ಸುಮ್ಮನೆ ನಾಲ್ಕು ಸಾವಿರ ಕಿಲೋಮೀಟ್ರು ಸುಮ್ಮನೆ ಅಲ್ಲಿಂದ ನಾವು ಆಸೆ ಪಟ್ಕೊಂಡು ಬರ್ತೀವಿ. ಬಟ್ ಇಲ್ಲಿ ಒಂದು ದಿವಸನೂ ಇರೋಕ್ಕಾಗಲ್ಲ ನಮ್ಮ ಕೈಲಿ. ಎಷ್ಟು ಒಂದು ದಿವಸ ನನ್ನ ಕೈಲಿ ಒಂದು ದಿವಸ ಅಲ್ಲ, ಈಗ ಒಂದು ಗಂಟೆನೂ ಇರೋಕ್ಕಾಗ್ತಾಯಿಲ್ಲ. ಎಷ್ಟೊತ್ತಿಗೆ ಬೆಳಕರಿತೈತೆ, ಎಷ್ಟೊತ್ತಿಗೆ ಆಚೆ ಹೋಗ್ಬಿಟ್ಟು ಇಲ್ಲ ಇದು ಮಾಡಿಬಿಡ್ತೀವಿ, ವಿಡಿಯೋ ಮಾಡಿಬಿಟ್ಟು ಹೋಗ್ಬಿಡೋಣಪ್ಪ ಊರಿಗೆ ಅನ್ನಿಸ್ಬಿಟ್ಟೈತೆ. ಅಷ್ಟೊಂದು ಚಳಿ ಆಗ್ತೈತೆ, ಕಷ್ಟ ಯಪ್ಪ. ಇಲ್ಲಿಯವರೆಲ್ಲ ಹೆಂಗೆ ಬದುಕ್ತಾರೆ ಏನೋ ನನಗಂತೂ ಗೊತ್ತಿಲ್ಲ. ಅವ್ರಿಗೇನು ಚಳಿ ಆಗಲ್ಲ, ಯಾಕಂದರೆ ಅವರು ಇಲ್ಲಿಂದ ಇಲ್ಲೇ ಹುಟ್ಟಿ ಬೆಳೆದಿರೋದಲ್ವ, ಅವ್ರಿಗೆ ಸ್ವಲ್ಪನೂ ಚಳಿ ಆಗಲ್ಲ. ಅವ್ರು ಆರಾಮಾಗಿ ನಾರ್ಮಲ್ಲಿ ನಾರ್ಮಲಾಗಿ ನಾರ್ಮಲ್ ಬಟ್ಟೆ ಹಾಕೊಂಡು, ನಾವು ಊರಲ್ಲಿ ಯಾವ ಥರ ಇರ್ತೀವೋ ನಾರ್ಮಲ್ ಬಟ್ಟೆ ಹಾಕ್ಕೊಂಡು ಆ ಥರ ಇದ್ದಾರೆ. ಅವರು ಚಳಿ ಅಂತಂದರೆ ಅಯ್ಯೋ ಕ್ಯಾ ಚಳಿ ಬೋಲ್ತಾ, ಕ್ಯಾ ತಂಡಿ ಲಗ್ರ ಅಂತಾರೆ. ಥಂಡಿ ಅಂತಂದರೆ ಅಯ್ಯೋ ಕುಚ್ ನೈ ಥಂಡಿ ಅಂತಾರೆ. ಇವಾಗ ಅವ್ರಿಗೆ ಇವಾಗಿರೋ ಚಳಿನೇ ಚಳಿ ಅಲ್ವಂತೆ, ಅವ್ರಿಗಿನ್ನೂ ಜಾಸ್ತಿ ಚಳಿ ಆಗುತ್ತಂತೆ, ಅದು ಆ ಚಳಿ ಅಂತೆ ಅವ್ರಿಗೆ. ಇವಾಗ ಮೈನಸ್ಸು ಮೈನಸ್ ನಾಲ್ಕು ಏನೋ ಇದೆಯಾ ಇದೆ, ಬಟ್ ಅದು ಅವ್ರಿಗೆ ಚಳಿ ಅಲ್ವಂತೆ, ಇನ್ನೂ ಇನ್ನೂ ಜಾಸ್ತಿ ಆಗ್ಬೇಕಂತೆ ಚಳಿ, ಅದಂತೆ ಅವ್ರಿಗೆ ಚಳಿ. ನೋಡಿ ಹೇಗೆ ನಾನಂತೂ ನಡುಗೋಗ್ತಾ ಇದ್ದೀನಿ, ಆಗ್ತಾಯಿಲ್ಲ ನನ್ನ ಕೈಲಿ, ನಡುಗ್ತಾ ಇದ್ದೀನಿ ಹಂಗೇನೆ. ಏನು ಮಾಡೋದು? ಆ ಹೀಟ್ರ್ ಅಂತ ಕೊಟ್ಟವ್ರೆ, ಆ ಹೀಟ್ರ್ ನೋಡಿದರೆ ಅದು ಇವತ್ತೇ ಕರೆಂಟೇನೋ ಪ್ರಾಬ್ಲಮ್ ಆಗಿದೆಯಂತೆ. ಆ ಹೀಟ್ರು ಬೇರೆ ವರ್ಕ್ ಆಗ್ತಾಯಿಲ್ಲ ಮೂರು ಅವರಿಂದ. ಬಂದ ತಕ್ಷಣ ಅರ್ಧ ಗಂಟೆ ಅದ್ರ ಮೇಲೆ ಅದ್ರ ಮುಂದೆ ಕೂತ್ಬಿಟ್ಟಿದ್ದೆ ಚಳಿ ಅಂತ. ಒಂದು ಅರ್ಧ ಗಂಟೆ ಆಯಿತು, ಆಮೇಲೆ ನೋಡಿದ್ರೆ ಅದು ಆಫ್ ಆಯಿತು. ಅವ್ರಿಗೆ ಹೇಳಿದ್ರೆ ಪವರ್ ಪ್ರಾಬ್ಲಮ್ ಆಗಿದೆ, ಅಲ್ಲ ಕರೆಂಟ್ನವ್ರಿಗೆ ರೆಡಿ ಮಾಡೋರ್ಗೆ ಹೇಳಿದ್ದೀವಿ, ಅವ್ರು ಇನ್ನೂ ಬಂದಿಲ್ಲ ಅಂತಾರೆ. ಈಗ ಏನು ಮಾಡೋದು ಇವಾಗ?
ಕೈಯೆಲ್ಲ ಹೆಂಗೆ ಕೊರಿತಾವಂದರೆ ಇಲ್ಲಿ ಹೆಂಗೆ ಅಂದರೆ, ನನಗೆ ಪರಿಸ್ಥಿತಿ ಯಾವ ಥರ ಆಗಿದೆಯಪ್ಪ ಈಗ ಅಂತಂದರೆ, ದೊಡ್ಡದು ಫ್ರಿಜ್ ಬರುತ್ತಲ್ಲ, ಆ ಫ್ರಿಜ್ ಒಳಗಡೆ ಕೂಡಿಸ್ಬಿಟ್ರೆ ಹೆಂಗಿರುತ್ತೆ ಹೇಳ್ರಿ ನಿಮಗೆ. ದೊಡ್ಡ ಫ್ರಿಜ್ಜು, ಈ ಐಸ್ನೆಲ್ಲ ಹಾಕ್ತಾರಲ್ಲ ಫ್ರಿಜ್ಜು, ಬೇಕ್ರಿಗಳೆಲ್ಲ ಇಟ್ಟಿರ್ತಾರಲ್ಲ ಐಸ್ದು, ಅದರೊಳಗಡೆ ಹಾಕ್ಬಿಟ್ಟು ಬಾಗಿಲು ಹಾಕ್ಬಿಟ್ರೆ ಹೆಂಗಿರುತ್ತೆ ಹೇಳ್ರಿ ಚಳಿ, ಆ ಥರ ಇದೆ ನನ್ನ ಪರಿಸ್ಥಿತಿ ಇಲ್ಲಿ. ಏನು ಮಾಡೋಕ್ಕಾಗಲ್ಲ, ಆದ್ರೂ ಸಹಿಸ್ಕೊಳ್ಳೇಬೇಕು, ಏನೋ ಮಾಡಲೇಬೇಕು. ಈ ಎರಡು ದಿವಸ ಕಳೆಯೋದು ನನಗೆ ದೊಡ್ಡ ಕಷ್ಟಕರವಾದ ಒಂದು ಇದಾಗ್ಬಿಟ್ಟಿದೆ. ರೂಮ್ಗೆ ಅಂತ ಒಂದು ಹೀಟ್ರು ಕೊಟ್ಟಿದ್ದಾರೆ, ಎಲೆಕ್ಟ್ರಿಕಲ್ ಹೀಟ್ರು. ಆ ಹೀಟ್ರು ಮುಂದೆನೇ ಕೂತಿದ್ದೀನಿ ನೋಡಿ, ತೋರಿಸ್ತೀನಿ ಈಗ. ಹ್ಞೂ ನೋಡಿ, ಇದೇ ಹೀಟ್ರು. ಹೀಟ್ರ್ ಮುಂದೆನೇ ಕೂತ್ಬಿಟ್ಟಿದ್ದೀನಿ, ಅಷ್ಟು ಚಳಿ ಆಗ್ತಾಯಿದೆ. ಸ್ನೇಹಿತರೆ, ಅರುಣಾಚಲ್ ಪ್ರದೇಶ ತವಾಂಗಲ್ಲಿದ್ದೀನಿ ಅಂತ ಹೇಳಿದ್ನಲ್ಲ, ಈಗ ರೂಮ್ ಮಾಡಿದ್ದೀನಲ್ಲ, ರೂಮಲ್ಲೇ ಊಟ ಹೇಳಿದ್ದೆ, ರೈಸ್ ಹೇಳಿದ್ದೆ, ರೈಸ್ ಕೊಟ್ಟಿದ್ದಾರೆ, ದಾಲ್ ಹೇಳಿದ್ದೆ, ದಾಲ್ ಕೊಟ್ಟಿದ್ದಾರೆ, ರೋಟಿ ಹೇಳಿದ್ದೆ, ನಾಲ್ಕು ರೋಟಿ ಕೊಟ್ಟಿದ್ದಾರೆ, ಒಂದು ಹಪ್ಪಳ ಕೊಟ್ಟಿದ್ದಾರೆ. ಇಷ್ಟೇ ಇವತ್ತಿನ ರಾತ್ರಿನ ಊಟ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ಅಯ್ಯಪ್ಪ, ಅದಕ್ಕೆ ಹೀಟ್ರು ಮುಂದೆನೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ ನೋಡಿ. ಇದೇ ಹೀಟ್ರು, ಎಲೆಕ್ಟ್ರಿಕಲ್ ಹೀಟ್ರು. ಇದ್ರ ರೇಟ್ ಎಷ್ಟು ಅಂತ ಇನ್ನೂ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ. ಸ್ನೇಹಿತರೆ, ಅರುಣಾಚಲ್ ಪ್ರದೇಶ ತವಾಂಗಲ್ಲೇ ಇದ್ದೀನಿ ಅಂತ ಹೇಳಿದ್ನಲ್ಲ, ರೂಮಲ್ಲೇ ಅವರೇ ಎಲ್ಲ ರೂಮ್ಗಳಿಗೂ ಏನೇನು ಊಟ ಬೇಕು ಅಂತ ಅವರೇ ಮುಂಚೆ ಕೇಳಿ ಏನೇನು ಬೇಕು ಅಂತ ಎಲ್ಲ ಹೇಳಿದ್ರೆ ನಮಗಿಂಥದ್ದು ಬೇಕು ಅಂದರೆ ಅಂಥದ್ದು ಮಾಡಿಕೊಡ್ತಾರೆ ನೋಡಿ. ಇವಾಗ ನಾನು ರೈಸ್ ಹೇಳಿದ್ದೆ ಅಂತ ಇದೆಯಾ, ದಾಲ್ ಹೇಳಿದ್ದೆ, ನಾಲ್ಕು ರೊಟ್ಟಿ ಹೇಳಿದ್ದೆ, ಒಂದು ಹಪ್ಪಳ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ದಾಲ್ ಮಾತ್ರ, ದಾಲ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಚಳಿಗೆ ಖಾರ ಖಾರವಾಗಿ ಮಾಡಿದ್ದಾರೆ. ಓಕೆ ಸರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Hi bro one four three YouTube channel, ಹಾಗೆ ಫೇಸ್ಬುಕ್ ಪೇಜುನು hi bro one four three. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.